ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ darshan ಜಾಮೀನಿನ ಅರ್ಜಿ ಮುಂದೂಡಿಕೆ ಆಗಿದೆ ಗುರು. ಅದ್ರ ಬಗ್ಗೆ ಸೈಡ್ಗೆ ಇಟ್ಬಿಟ್ಟು ಇವತ್ತು ಪವಿತ್ರ ಗೌಡ ಅವರ ಪರವಾಗಿ ಏನೊಂದು ವಾದ ಮಾಡ್ತಿದ್ದಾರೆ, ಅವರ ಪರವಾಗಿ ಲಾಯರು ಟಾಮಿ ಸೆಬಾಸ್ಟಿಯನ್ ವಾದ ಹೇಗಿತ್ತು ಅಂದರೆ, ದರ್ಶನ್ನೇ ಇದಕ್ಕೆಲ್ಲ ಕಾರಣ ಅನ್ನೋ ರೀತಿ ಅವರ ವಾದವಾಗಿತ್ತು. ನನಗನ್ನಿಸುತ್ತೆ ಇದು ತುಂಬ ಮುಳುವಾಗುತ್ತೆ darshan ಅವ್ರಿಗೆ ಅಂತ ನನಗೆ ಪರ್ಸ್ನಲಿ ಅನ್ನಿಸ್ತಾ ಇದೆ. ಯಾಕಪ್ಪ ಅಂದರೆ ಒಂದು ಕಿಡ್ನಾಪ್ ಆಗಿರ್ಬೋದು, ಮರ್ಡರ್ ಆಗಿರ್ಬೋದು, ಮತ್ತು ಶೆಡ್ಡಿಗೆ ಕರ್ಕೊಂಬಂದಿರೋದಾಗಿರ್ಬೋದು ಪವಿತ್ರ ಗೌಡವನ್ನ, ಅದೆಲ್ಲ ದರ್ಶನ್ನೇ ಮಾಡಿಸಿರೋದು, ದರ್ಶನ್ನೇ ಶೆಡ್ಡಿಗೆ ಕರ್ಕೊಂಬಂದಿರೋದು ಅನ್ನೋ ರೀತಿ ವಾದ ಮಾಡಿದ್ರು. ಮತ್ತು ಶೆಡ್ಡಿಗೆ ಬಂದ ಮೇಲೆ ರೇಣುಕಾ ಸ್ವಾಮಿಗೆ ಚಪ್ಪಲಿಯಿಂದ ಒಂದೇಟು ಹೊಡೆದಿರ್ಬೋದು, ಒಂದೇಟು ಹೊಡೆದಿರೋದ್ರಿಂದನೇ ಸತ್ತಿಲ್ಲ. ನನ್ನ ಕಕ್ಷಿದಾರರು ಏನಿದ್ದಾರೆ ಅವ್ರದ್ದು ಏನು ಪಾತ್ರವೇ ಇಲ್ಲ. ಮತ್ತು ಸಾಕ್ಷಿಗಳ ಹೇಳಿಕೆ ಇರ್ಬೋದು, ಪವಿತ್ರರವರ ಹೆಸರೇ ಇಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ ಮಗಳಿದ್ದಾಳೆ, ಅಪ್ರಾಪ್ತ ಮಗಳಿದ್ದಾಳೆ, ವಯಸ್ಸಾದ ತಾಯಿ ಇದ್ದಾರೆ. ದಯಮಾಡಿ ಈ ಒಂದು ಪ್ರಕರಣದಲ್ಲಿ ನನ್ನ ಕಕ್ಷಿದಾರರ ಪಾತ್ರವಿಲ್ಲ, ಒಂದು ಬೇಲ್ ಕೊಡಿ ಅಂತ ಮನವಿ ಮಾಡಿದ್ರು. ಇವರ ವಾದ ಹೇಗಿತ್ತು ಅಂದರೆ ದರ್ಶನ್ನೇ ಎಲ್ಲದಕ್ಕೂ ರೂವಾರಿ ಅನ್ನೋ ಥರ ವಾದ ಮಾಡಿಬಿಟ್ಟು ಬಿಟ್ಬಿಟ್ರು. ಇದು ಸಿಕ್ಕಾಪಟ್ಟೆ ಮುಳುವಾಗುತ್ತೆ darshan ಅವ್ರಿಗೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಸಿ.ವಿ. ನಾಗೇಶ್ ಅವರ ಪ್ರಬಲವಾದ, ತುಂಬ ಜೋರಾಗಿ ವಾದ ಮಾಡಿದ್ರು, ಎಷ್ಟೊಂದು ಕ್ವಶನ್ಸ್ಗಳನ್ನ ರೈಸ್ ಮಾಡಿದ್ರು, ಸಿಕ್ಕಾಪಟ್ಟೆ ಕ್ವಶನ್ಸ್ಗಳನ್ನ ರೈಸ್ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಈ ಒಂದು ಏನು ಟಾಮಿ ಸೆಬಾಸ್ಟಿಯನ್ ವಾದ ನೋಡ್ತಿದ್ರೆ ಒಂಥರ ನನಗೆ ಟೆನ್ಷನ್ ಆಗೋಯ್ತು ಗುರು. ಮತ್ತು ಇನ್ನೊಂದೇನಪ್ಪ ಅಂದರೆ ಈ ಒಂದು ಜಾಮೀನಿನ ಅರ್ಜಿ ಡಿಸೆಂಬರ್ 6ನೇ ತಾರೀಕಿಗೆ ಮುಂದೂಡಿಕೆ ಆಗಿದೆ. ಇವತ್ತು ಇಷ್ಟು ವಾದವಾಗಿದೆ. ಮತ್ತು ಲಕ್ಷ್ಮಣ್, ಡ್ರೈವರ್ ಲಕ್ಷ್ಮಣ್ ಏನಿದ್ದಾರೆ ಅವರ ಪರ ವಕೀಲರು ವಾದನ ಶುರು ಮಾಡಿಕೊಂಡಿದ್ರು. ಅವ್ರದ್ದು ಇನ್ನೂ ಫುಲ್ ಆಗಿಲ್ಲ. ಮೋಸ್ಟ್ಲಿ 6ನೇ ತಾರೀಕು ತಿರ್ಗಾ ಅವರೇ ವಾದ ಮಾಡ್ತಾರೆ. ಅವ್ರದ್ದೆಲ್ಲ ಫುಲ್ ಆದಮೇಲೆ ಇನ್ನೂ ಅನುಕುಮಾರ್ ಇದ್ದಾರೆ, ನೋಡೋಣ. ಇನ್ನೂ 6ನೇ ತಾರೀಕು ಇವ್ರದ್ದೇ ವಾದ ಮುಂದುವರಿಯುತ್ತಾ ಇಲ್ಲ SPP ಅವರ ಪ್ರತಿವಾದ ಸ್ಟಾರ್ಟ್ ಆಗುತ್ತಾ ನೋಡೋಣ. ಇವತ್ತು ಇಷ್ಟೆಲ್ಲ ನಡೆದಿದೆ ಗುರು. ನನಗೆ ಆಶ್ಚರ್ಯದ ವಿಚಾರಗಳು ಇವತ್ತಂತೂ ನೋಡಿ ಬೇಜಾರೇ ಆಗೋಯ್ತು. ಮತ್ತೆ ಸ್ನೇಹಿತರೆ, ನಿಮಗೆ ಏನು ಅನ್ನಿಸ್ತಿದೆ ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.